ನಿಂಗಮ್ಮ ನಿಂಗಮ್ಮ, ಐದೇನಮ್ಮ ಮನೆಗೆ ಏನ್ ಮಾಡ್ತಿದಿ ಒಳಗೆ? ಬಾರೆ ಒಂದಿಟ್ಟು ಹೊರಕ್ಕೆ. ಹ್ಞೂ ಐದಿನಮ್ಮ. ಯಾರು ಲಸ್ಮಕ್ನೆ ಬಂದಿರೋದು? ಹ್ಞೂ ಕಣೆ ನಿಂಗಮ್ಮ, ನಾನೇನೆ. ಬಾ ಹೊರಕ್ ಒಂದಿಟ್ಟು, ಏನ್ ಮಾಡ್ತಿದ್ದಿ ಒಳಗೆ? ಬಂದೆ ಇರೇ ಲಸ್ಮಕ್ಕ, ಅನ್ನನ ಒಂದಿಟ್ಟು ಬಸ್ಸಿತಾ ಇದೀನಿ, ಬಸ್ತು ಒಲೆ ಮ್ಯಾಕ್ ಇಕ್ ಬತ್ತೀನಿ, ಇರು ಒಂದ್ ಚಣ ಅವತ್ತು. ಅಯ್ಯೋ ಬಾರೆ ತಾಯಿ, ಆಮೇಲೆ ಬಸಿವೆಂತಿ. ಹಾ ಏನ್ ಒಂದ್ ಚಣ ಹಿಂಗ್ ಹೊರಕ್ ಬಂದ್ರೆ ಅದೇನು ಮೆತ್ತಗಾಗಲ್ಲ, ಬಾ ಹೋಗಿವೆಂತಿ. ಏನಿಲ್ಲ ಲಸ್ಮಕ್ಕ ಅಷ್ಟೊಂದು ಅರ್ಜೆಂಟು? ಅನ್ನ ಬಸ್ಸಿತ್ತಿದ್ನಮ್ಮ, ಬಸ್ತಿಕ್ ಬತ್ತೀನಿ ಅಂತ ಹೇಳಿರಂಗೇನೆ ಜಲ್ದ್ ಬಾ ಜಲ್ದ್ ಬಾ ಅಂತ ಅಂದೆ. ಏನೋ ತಂದಿದ್ ಏನೋ ಕೊಡಕ್ಕೆ ಅಮ್ಮಂಗೆ. ಹಾ ಏನ್ ಹೇಳು? ಹ್ಞೂ ಕಣೆ ತತ್ತೀನಿ. ಹಾ ಏನನ್ನ ತೋರ್ಬೇಕಾಗಿತ್ತಂತ ಇವಳಿಗೆ ಕೊಡಕ್ಕೆ. ನಾನು ರಾಗಿ ಕಳೆ ತೆಗಿಯಕ್ಕೆ ನಾನು ಬತ್ತಿದ್ದೇನೋ ಅಂತೇಳಿ ಕರಿಯಕ್ ಬಂದಮ್ಮ. ನೀನು ನೀನ್ ಹಂಗೇನೆ ಒಳಗೆ ಕುಕ್ಕೊಂಡು ಮಾತಾಡ್ತೀಯ ಹಂಗೇನ್? ಒಂದ್ಸಣ ಹೊರಕ್ ಬಂದ್ರೆ ಏನೇ ಹಂಗೆ ಸಾವ್ಕಂತಿ? ಏ ಸಾವ್ಕಮ್ಮದೇನೈತೆ ಅದ್ರಾಗೆ, ಅದು ಸೊಸೈಟಿ ಅಕ್ಕಿ ಅನ್ನ ಅಲ್ವೇ, ಅದಕ್ಕೇನೆ ಒಂದ್ ಸ್ವಲ್ಪ ನಾ ನೀರ್ ಜಾಸ್ತಿ ಆದ್ರೆ ಮೆತ್ತಗಾಗ್ಬಿಡುತ್ತೆ, ಪಿಸಿ ಪಿಸಿ ಎಂಬುತ್ತಿ. ನಮ್ಮಯ್ಯಪ್ಪ ಬೈತೈತಿ ನೋಡಿ ಬಸ್ಯಕ್ಕಾಗಲ್ವೇ ಅಂತಾನೆ. ಅದಕ್ಕೆ ಒಂದೀಟು ಬಸ್ ತಿಕ್ ಬರೋಣ ಅಂತ ಹೇಳಿ ಬಸ್ ಇತ್ತಿದ್ದೆ. ನೀನ್ ಹಂಗೆ ಒಂದೇ ಸಮಕ್ಕೆ ಹರಿಸ್ಕೊಂಡೆ. ಹಾ ಅರ್ಧಂಬರ್ಧ ಬಸ್ತು ಹಾ ಒಲೆ ಮೇ ಕಿಕ್ಕಿ ಅದೇ ಬಂದೆ. ಹಾ ರಾಗಿ ಕಳೆ ತೆಗಿತೀರೇ ನೀವತ್ತು? ಹ್ಞೂ ಕಣೆ ತೆಗ್ಯಾನ ಅಂತ ಇದೀವಮ್ಮ. ಅದಕ್ಕೆ ನಮ್ಮಯ್ಯಪ್ಪ ಹೋಗ ಒಂದ್ ನಾಲ್ರ್ನ ಕೂಲರ್ನ ಕರ್ದ್ ಬಾ ತೆಗ್ಯಾನ ಇವತ್ತು ಅಂತ ಹೇಳೈತಿ. ಹಾ ನೆನ್ನೆ ಸೆಲ್ಲನ ಎಡೆ ಹೊಡೆದೇವ್ರಿ, ಅದಕ್ಕೆ ಇವತ್ತು ಕಳೆ ತೆಗ್ಯಾನ ಅಂತಾನ ಬತ್ತಿದ್ದೆ. ಇಲ್ಲ ಕಣೆ ಲಸ್ಮಕ್ಕ, ಹಾ ನಮ್ಮ ಅಯ್ಯಪ್ಪ ಏನೋ ಕೆಲ್ಸ ಐತೆ ಅಂತ ಹೇಳಿ ಸಿರಾಕ್ ಹೋಗ್ತೈತಿ. ಹಾ ಏನೋ ಇದು ನಮ್ದು ಅಕ್ಕಿ ಕಾರ್ಡ್ನಾಗೆ ಏನೋ ತಪ್ಪೈತಂತೆ ಹೆಸ್ರು ಅಯ್ಯಪ್ಪಂದು, ಅದನ್ನ ಸರಿ ಮಾಡಿಸ್ಕೊಂಡ್ ಬರಕ್ಕೆ ಹೋಗ್ತೀನಿ ಇವತ್ತು, ಎಲ್ಗೂ ಹೋಗ್ಬೇಡ ಕೂಲಿ ಪಾಲಿ ಅಂತಾನ ಹೇಳಿ ಹೊಲ್ತಕ್ ಹೋಗೈತ್ ನಮ್ಮ ಅಯ್ಯಪ್ಪ. ಹಾ ಇವತ್ ಬರಕ್ಕಾಗಲ್ಲ, ತೀರಾ ನಾಳಿಕೆ ನಮ್ಮ ಅಯ್ಯಪ್ಪ ನನ್ನ ಮಂತಾಗಿದ್ರೆ ಬತ್ತೀನಿ. ಹಾ ಅಯ್ಯ ನಿಮ್ಮ ಅಯ್ಯಪ್ಪ ಸಿರಾಕ್ ಹೋದ್ರೆ ನೀನ್ ಮಂತಾಗಿದ್ದು ಏನ್ ಮಾಡ್ತೀಯ? ಏನು ಮಂತ ಕುಕ್ಕೊಂಡು ಏನು ಗೆಣಸ್ ಕೇಳ್ತೀಯ? ಸುಮ್ಮನ ಬಾ, ಏನ್ ಮಂತಾಗೆ ನಂಗೇನೆ ಬೆಳ್ಳಿ ಬಂಗಾರ ಹೊಟ್ಟೆವಳೇನೋ ಯಾರನ್ನ ಬಂದು ಓದ್ಕೊಂಡು ಹೋಗ್ತಾರೆ ಅಮ್ಮಂಗ ಆಡ್ತಾಳೆ. ಸುಮ್ಮನೆ ಬಾ, ಏನು ಆಗಲ್ಲ ಬೀಗ ಹಾಕ್ಕೊಂಡು. ಬೆಳ್ಳಿನೂ ಇಲ್ಲ ಬಂಗಾರನೂ ಇಲ್ಲ, ನಮ್ದು ಒಂದ್ ಎಮ್ಮೆ ಐತಲ್ಲ, ಕರಿಯ ಎಮ್ಮೆ ತಂದೈತ್ ನಮ್ಮ ಅಯ್ಯಪ್ಪ. ಅದಕ್ಕೆ ಅದಕ್ಕೊಂದಿಟ ಹುಲ್ಲು ಪಲ್ಲು ನೋಡ್ಕೋಬೇಕು, ನೀರಿಕ್ಬೇಕು ಮಧ್ಯಾಹ್ನ ಹೊತ್ನಾಗ. ಯಾರು ಇಲ್ಲ ನಮ್ಮ ಅಯ್ಯಪ್ಪ ಇದ್ದಿದ್ರೆ ನೋಡ್ಕೊಂಬದು. ಅದಕ್ಕೆ ನೀನ್ ಎಲ್ಗೂ ಹೋಗ್ಬೇಡ ಅಂತ ಹೇಳೈತಿ, ಇಲ್ದಿದ್ರೆ ನಾನು ಬತ್ತಿದ್ದೆ ಎಮ್ಮೆ ಇಲ್ದಿದ್ರೆ. ಹಾ ನಾನು ನಾನು ಮಂತ ಕುಕ್ಕೊಂಡು ಏನ್ ಮಾಡೋಣ, ಬೇಜಾರ್ ಮಂತ ಕುಕ್ಕೊಂಡು ಹೊತ್ ಕಳಿಯಕ್ಕಾಗಲ್ಲ, ಬೈಗ ಆಗತಕನ. ಎಮ್ಮೆ ಇಲ್ದಿದ್ರೆ ನಾನು ಬತ್ತಿದ್ನಮ್ಮ, ಏನ್ ಮಾಡ್ತೀಯ? ಎಮ್ಮೆ ಒಂದ್ ಐತಲ್ಲ ನನಗೆ. ಎಮ್ಮೆ ತಂದೈತೆ ನಿಮ್ಮ ಅಯ್ಯಪ್ಪ? ಯಾವಾಗ ತಂದ್ರಿ? ಆಲೆ ಒಂದ್ ಮೂರ್ ನಾಲ್ಕು ದಿನ ಆತು ತಂದು. ಯಾಕೆ ನಿನಗೆ ಗೊತ್ತಿಲ್ವೇ? ಕರಿಯ ಎಮ್ಮೆಲ, ಅದಕ್ಕೆ ಹುಲ್ಲು ಪಲ್ಲು ನೋಡ್ಕೋಬೇಕು. ಹಾ ಕರಿಯ ಎಮ್ಮೆ ಅಲ್ದಿದ್ರೆ ನಾನೇನು ಆ ಎಮ್ಮೆ ಕಟ್ಟಾಕಿ ಒಂದಿಟ್ಟು ಹುಲ್ಲು ಹಾಕಿ ಅದೇ ಬತ್ತಿದ್ದೆ. ಏನ್ ಮಾಡ್ತೀಯ? ಕರಿಯ ಎಮ್ಮೆ ಅಲ್ವೇ, ಒಂದಿಟ ಹುಲ್ಲು ನೀರು ನೋಡ್ಕೋಬೇಕು, ಅದಕ್ಕೋಸ್ಕರನೇ. ಇಲ್ದಿದ್ರೆ ಆಲೆ ಕರಿಯಲ್ಲ ಬೈನತ್ತಾಗದು. ನಿಂಗೊಂದು ಹಕ್ಕ, ನಿಮ್ದು ಎಮ್ಮೆ ಹಾಲು ಕರಿಯುತ್ತೆ? ಹ್ಞೂ ಕಣೆ ಬಾನು, ಈಗಿನ ಹೇಳಿನಲ್ಲ ಕರಿಯ ಎಮ್ಮೆ ತಂದಿದೀವಿ ಅಂತಾನ, ತಿರ್ಗಾ ಸಪರೇಟ್ ಕೇಳ್ತಾ ಇದೆಯಲ್ಲ ನಿಮ್ದು ಎಮ್ಮೆ ಹಾಲು ಕರಿಯುತ್ತಾ ಅಂತಾನ. ಹಾ ಎಮ್ಮೆ ಹಾಲು ಕರಿಯುತ್ತೆ ಅಂತಾನೆ. ಮತ್ತೀಗ ನಾವು ತಂದಿರೋದು ಎಮ್ಮೆ. ಅಯ್ಯೋ ನಿಂಗೊಂದು ಹಕ್ಕ, ನಮ್ದು ಆ ತರ ಕೇಳಿಲ್ಲ, ನಿಮ್ದು ಹಾಲು ಕರಿಯೋ ತರ ಇದೆ, ನಿಮ್ದು ಮನೇಲೆ ಹಾಲು ಇಸ್ಕೊಂಡು ಹೋಗೋಣ ಅಂತ. ಡೈಲಿ ನಮ್ದಕ್ಕೆ ಅರ್ಧ ಲೀಟರ್ ಹಾಲು ಬೇಕು.
ಹಾಗಾದ್ರೆ ಗಂಗಮ್ಮನ ಮನೆಗೆ ಹೋಗಿ ಒಯ್ಸ್ಕೊಂಬತ್ತೀರಾ ಹಾಲ? ಯಾಕೆ ಅವ್ರು ಒಯ್ಯಲ್ಲ ಅಂದ್ರೆ ಇವಾಗ? ಅಯ್ಯೋ ನಿಂಗೊಂದು ಹಕ್ಕ, ಆ ಗಂಗಮ್ಮ ಇದಾಳಲ್ಲ, ಗಂಗಮ್ಮ ಅಂತ ಹೇಳಿ ಹೆಸರಿಗೆ ತಕ್ಕಂಗೆ ಹಾಲಲ್ಲಿ ಬರೀ ನೀರೇ ಹಾಕಿರ್ತಾಳೆ. ಹಾ, ಅರ್ಧ ಲೀಟರ್ ಹಾಲಲ್ಲಿ ಹಾ ಮುಕ್ಕಾಲ್ ಭಾಗ ನೀರೇ ಒಯ್ದಿರ್ತಾಳೆ ಆ ಗಂಗಮ್ಮ. ಅದಕ್ಕೆ ಅವ್ರದ್ದು ಮನೇಲಿ ಹಾಲ್ ತರದೇ ಬೇಡ ಅಂತ. ನಿಮ್ದು ಮನೇಲಿ ಹೆಮ್ಮೆ ಕರಿಯೋ ತರ ಇದ್ರೆ ನಿಮ್ದು ಮನೇಲೆ ಹೊಯ್ಸ್ಕೊಂಡು ಹೋಗ್ತೀವಿ ನಾಳೆಯಿಂದ. ಅರ್ಧ ಲೀಟರ್ ಕೊಡ್ತೀಯಾಗ ನಿಂಗೊಂದು ಹಕ್ಕ ಹಾಲು ಡೈಲಿ? ಹ್ಞೂ ಕಣಿ, ಆ ಗಂಗಿ ಹಂಗೆ ಮತ್ತೀಗ ನಾವು ಇಷ್ಟು ದಿನ ಅವಳ ಮನೆಗೆ ಒಯ್ಸ್ಕೊಂಬತ್ತಿದ್ವಿ ಕಾಪಿಗೆ ಹತ್ತು ರೂಪಾಯಿನವ. ಹಾ, ಅವು ಹತ್ತು ರೂಪಾಯಿನವ ಒಂಬ ಈ ಸನ ಇರ್ತಿರ್ಲಿಲ್ಲ, ಒಂದೇ ಸರಿಗೆ ಸರಿಯಾಗವು, ಬೈನಾಗಾಲೆ ಹಾಲೇ ಇರ್ತಿರ್ಲಿಲ್ಲ. ಅತಿ ಆಸೆ ಲೌಡಿ ಅವಳು. ಹಾ, ಅಲ್ಲ ಒಯ್ಬೇಕು ನೀರ, ಬರೇ ನೀರ ಒಯ್ದ್ರೆ ಮುಕ್ಕಾಲ ಭಾಗ ನೀರಿರ್ತವೆ, ಬರೇ ಕಾಲ್ ಭಾಗ ಹಾಲಿರ್ತವೆ. ಅದಕ್ಕೆ ನಿಂಗೊಂದು ಹಕ್ಕ ನಮ್ದಕ್ಕೆ ಅಂತೂ ಬೇಜಾರಾಗಿತ್ತು ಅವ್ರದ್ದು ಮನೆಯಲ್ಲಿ ಹಾಲು ತರ್ಲಿಕ್ಕೆ. ಇನ್ನೇನ್ ಮಾಡೋದು, ವಿಧಿ ಇಲ್ಲದೆ ತರ್ತಾ ಇದ್ವಿ, ಯಾರು ಹೆಮ್ಮೆ ತಂದಿರ್ಲಿಲ್ವಲ್ಲ. ಈಗಾಗೂ ನಿಮ್ ಮನೇಲಿ ಹಾಲು ಕರೀತೆ ಅಂತ ಹೇಳ್ತಾ ಇದೀರಲ್ಲ, ನಿಮ್ದು ಮನೇಲೇ ಒಯ್ಯಿರಿ, ಡೈಲಿ ಅರ್ಧ ಲೀಟರ್ ತಗೊಂಡ್ ಹೋಗ್ತೀವಿ. ಹ್ಞೂ ಸರಿ ಅಮ್ಮ, ನಾಳೆಯಿಂದನ ಬಾ ನಮ್ಮನೆಗೇನೆ. ಹಾ, ನಾನೇನು ನೀರು ಪಾರು ಹಿಡಿಯಲ್ಲಮ್ಮ, ಮಂದ ನಾಳೆ ಒಯ್ಯೋದು ನಾನು ಎಲ್ಲಾರ್ಗು. ಹಾ ಏ ನಿಂಗಮ್ಮ, ನೀವಿಬ್ರು ಆಮೇಲೆ ಮಾತಾಡ್ಕೆ ಮಿರಂತಿ. ಇವಾಗ ನಮ್ ನಮಗೆ ರಾಗಿ ಕಳೆ ತೆಗಿಯಕ್ಕೆ ಬತ್ತೀಯಾ ಇಲ್ವಾ ಹೇಳು. ಹಾ ಏ ಏಳಿನಲ್ಲೇ ಲಸ್ಮಕ್ಕ, ಕರಿಯ ಎಮ್ಮೆ ಐತಿ, ಅದನ್ನ ಬಿಟ್ಟು ಹೆಂಗ್ ಬರೋಣ ಅಂತಾನ, ತಿರ್ಗಾ ಬತ್ತೀಯ ಇಲ್ವಾ ಅಂತ ಕೇಳ್ಕೊಂಡು ಇಲ್ಲೇ ನಿಂತಿದ್ಯಮ್ಮ. ಹಾ ಬರಲ್ಲ ಹೋಗು. ಅಯ್ಯೋ ನಿಂಗುದ ಅಕ್ಕ, ಹೆಮ್ಮೆ ಹಿಡ್ಕೊಂಡು ಕಳೆ ತೆಗಿಲಿಕ್ಕೆ ಹೋಗಿ ಅಲ್ಲೇ ಎಲ್ಲಾದ್ರೂ ಲಕ್ಷ್ಮಿ ಹಾಕಾರ ಹೊಲದತ್ರ ನಿಮ್ಮ ಹೆಮ್ಮೆ ಕಟ್ಟಾಕಿ. ಕಟ್ಟಾಕಿದ್ರೆ ಸುಮ್ನೆ ಮೇಯ್ತಾ ಇರುತ್ತೆ, ನೀವು ಕೆಲ್ಸಗೆ ಮಾಡ್ಬೋದು. ಹಾ, ಎರಡ್ ಕೆಲ್ಸಗೆ ಆಗುತ್ತಲ್ಲ, ಹೆಮ್ಮೆನೂ ಮೇಯ್ದಂಗಾಗುತ್ತೆ, ನಿಮ್ದಕ್ಕೆ ಕೂಲಿ ಹೋದಾಗೂ ಆಗುತ್ತೆ. ಹ್ಞೂ ಕಣೆ ನಿಂಗಮ್ಮ, ಬಾನು ಹೇಳೋದು ಸರಿಯಾಗಿ ಐತಿ. ನಿಮ್ಮ ಎಮ್ಮೆನ ನಮ್ಮ ಹೊಲ್ತಕ್ಕೆ ಹಿಡ್ಕೊಂಬ, ಅಲ್ಲೆಲ್ಲ ನನ್ನ ಕಟ್ಟಾಕಿವಂತೆ, ಮಸ್ತ ಬೈಲೈತೆ, ಹುಲ್ಲುನು ಐತೆ ಬದಿನಾಗ ಅಲ್ಲೂನು. ಒಂದ್ ಎರಡ್ ಮೂರ್ ತಕ ಕಟ್ಟಾಕಿರೆ ಬೈಗಾಗ ಹೊಟ್ಟತಿ ಒಟ್ಟು ಊದ್ಕೆಮ ಮೇಯ್ತೈತಿ. ಹ್ಞೂ ಸರಿ ಅಮ್ಮ, ಹಂಗಾದ್ರೆ ಬರ್ತೀನಿ ಹೇಳು. ಹಾ, ಇನ್ ಯಾರ್ಯಾರು ಬರ್ತಾರೆ? ಏ ಆ ಗುಂಡಜ್ಜಿನ ಕರಿಯೋಣ ಅಂತ ಇದೀನಿ, ಆ ರಂಗಕ್ಕೈನ ಕರಿಯೋಣ ಅಂತ ಇದೀನಿ, ಆಮೇಲೆ ಆ ಭಾಗ್ಯಂ ಬರ್ತಾಳೇನೋ ಕೇಳ್ಬೇಕು. ಹಾ, ಒಂದ್ ನಾಲ್ಕರ ಐದು ಜನ ಆದ್ರೆ ಸಾಕು, ನಮ್ದೇನು ಎರಡು ದಿವ್ಸಕ್ಕೆ ಮುಗಿಯುತ್ತೆ. ಹಾ ಹ್ಞೂ ಸರಿ ಬರ್ತೀನಿ ಹೋಗು. ಅನ್ನ ಆಗೈತೆ, ಇನ್ನೇನು ಸಾರ್ಗುನು ಇಕ್ಕಿದೀನಿ, ಸಾರುನು ಆಗೈತಿ, ಇನ್ನೇನು ಮುದ್ದೆ ಕಟ್ಟಿ ಉಂಡ್ ಬರೋದೆ ಅಷ್ಟೇನೆ. ಅವ್ರನ್ನ ಕರಿಯೋಗಂಗೆ ಬರ್ತೀನಿ ನಾನು ಹಂಗೆ ಉಂಡು. ಹ್ಞೂ ಸರಿ, ನಾನು ತಿರ್ಗ್ ಬರಲ್ಲ ಏನೂ ಇಲ್ಲ, ಉಂಡು ಬಾ ನೀನು ಅಲ್ಲಿಗೆ ನಮ್ಮಂತಕ್ಕೆ. ಹ್ಞೂ ನೀನೇನು ಬರಬೇಡ, ನಾನೆಲ್ಲ ಬರ್ತೀನಿ ಹೋಗು. ಎಮ್ಮೆ ಹಿಡ್ಕೊಂಡು ನಿಮ್ಮ ಅಲ್ತಕ್ ಸೀದಾನ, ನಿಮ್ಮ ಹೊಲ ನೋಡಿದ್ದೀನಲ್ಲ ನಾನೇನು, ಸೀದಾ ಅಲ್ಲಿಗೆ ಹಿಡ್ದು ಬರ್ತೀನಿ, ನಿಮ್ಮ ಅಂತಕ್ಕೆ ಇನ್ನೇನು ಬರೋಣ ಎಮ್ಮೆ ಹಿಡ್ಕೊಂಡು. ಹ್ಞೂ ಸರಿ ಅಮ್ಮ, ನಾನು ಹೋಗಿ ಅವ್ರನ್ನ ಕರಿತೀನಿ, ಇನ್ನ ಯಾರನ್ನ ಬರೋರ್ನ. ಗುಂಡಕಯ್ಯ, ಗುಂಡಕಯ್ಯ, ಈಗ ಯಾಕೆ ಲಸ್ಮಕ್ಕ ನಮ್ಮಂತಕ್ ಬಂದಿದ್ಯಾ? ನಾನು ರಾಗಿ ಕಳೆ ತೆಗಿಯಕ್ ಬತ್ತೀಯೇನೋ ಅಂತ ಹೇಳಿ ಕೇಳೋಣ ಅಂತ ಬಂದಮ್ಮ. ನೀನ್ ಎಲ್ಗೋಗಿ ದಿಕ್ಕಿಂದ ಬರ್ತಾ ಇದೀಯಾ? ಏ ನಮ್ದುನು ರಾಗಿ ಕಳೆ ತೆಗಿಬೇಕು, ಅದಕ್ಕೆ ನಾನು ಯಾರನ್ನ ಕೂಲಿಯರ್ನ ಕರಿಯೋಣ ಅಂತ ಹೇಳಿ ಹೋಗಿದ್ನಮ್ಮ. ಯಾರು ಬರಲ್ಲ ಅಂತಾರೆ, ಅವ್ರಿಗೆ ಹೋಗ್ತೀವಿ ಇವ್ರಿಗೆ ಹೋಗ್ತೀವಿ ಅಂತಾನೆ. ಭಾಗ್ಯಮ್ಮ ಒಬ್ಳು ಬತ್ತೀನಿ ಅಂದ್ಲಮ್ಮ, ಏನ್ ಮಾಡೋದು ಗೊತ್ತಿಲ್ಲ. ನೀನ್ ನೋಡಿರೆ ನೀನು ಇವಾಗಲೇ ಕಳೆ ತೆಗಿಯಕ್ ಕರಿಯಕ್ ಬಂದಿದೀಯ. ಹಾ.
ನೀವು ಕಳೆ ತೆಗಿತೀರಿ? ಹ್ಞೂ ತೆಗಿಯೋಣ ಅಂತ ಇದೀವಮ್ಮ. ಏ ಇವತ್ತು ಬಾ, ಇವತ್ತು ನಾಳೆಕೂನು ನಮಗ್ ಬಾ, ನಮ್ದಾದ್ಮೇಲೆ ನಿಮ್ದು ತೆಗಿಯಕ್ಕಾಗುತ್ತೆ. ನಾನು ಬರ್ತೀನಿ. ಆ ಬದ್ಲಾಳ ಬಾ, ನೀನು ನಮಗೆ ಬಾ, ಭಾಗ್ಯಮ್ಮನೂ ನಮಗೆ ಬರ್ಲೇಳು. ನಮ್ದಾದ್ಮೇಲೆ ನಿಮ್ಮ ತೆಗಿಯಕ್ಕಾಗುತ್ತೆ. ಆ ನಿಂಗಮ್ ಬರ್ತೀನಿ ಅಂತ ಹೇಳೇಳೆ. ನಾಲಾರ ಮೂವರ ಆಗ್ತೀವಿ. ಆ ರಂಗಕ್ಕೈನೊಬ್ಬಳ್ ಕರಿತೀನಿ, ಅವಳು ಬಂದ್ರೆ ನಾಲಾರ ಆಗ್ತೀವಿ. ನಾಲಾರು ತೆಗೆದ್ರೆ ಎರಡು ದಿವಸಕ್ಕಾಗುತ್ತೆ. ನಮ್ದಾದ್ಮೇಲೆ ನಿಮ್ ತಕ್ಕಮೆಂತಿ. ಆ ಇಬ್ರು ಒಂದೇ ದಿವಸ ಅಂದ್ರೆ ನಮ್ದು ಆಗಲ್ಲ ನಿಮ್ದು ಆಗಲ್ಲ ಮಂಗಾಗುತ್ತೆ. ಆಗಾಳೆ ಮತ್ತೆ ಆ ಭಾಗ್ಯ ಮುಗಿಯೋಳು ಬಂದ್ನಲ್ಲಿ ಉಂಡು ಬತ್ತೀನಿ ಅಂತ ಅವಳು ಹೇಳಿಳು. ಈಗ ಏನ್ ಮಾಡೋದು? ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ? ಆ ನಿರ್ಭಾಗ್ಯಗೆ ನಾನು ಹೇಳ್ತೀನಿ, ಗುಂಡಜ್ಜಿರು ಇವತ್ತು ತೆಗಿಯಲ್ವಂತೆ, ನಮಗೆ ಬಾ, ಗುಂಡಜ್ಜಿನೂ ನಮಗೆ ಬರುತ್ತಂತೆ ಅಂತ ಹೇಳಿ ಹೋಗ್ತೀನಿ ನಾನು. ಹಾ ನೀನೇನು ಯೋಚನೆ ಮಾಡ್ಬೇಡ, ಹೋಗಿ ಉಂಡು ಜಲ್ದ್ ವಾಲ್ಟ್ ಬಾ. ನಿಂಗಮ್ಮನು ಬತ್ತಾಳೆ, ರಂಗಕ್ಕ ಏನಾನ ಬರುತ್ತೇನೋ ಹೋಗಿ ಕೇಳ್ತೀನಿ ಅದೇಲಿ. ಹ್ಞೂ ಕಣೆ ಲಸ್ಮಕ್ಕ, ಸರಿ ಹಂಗೆ ಮಾಡೋಣ. ನಾನು ನಿಮಗೆ ಬದ್ಲಾಳ್ ಬರ್ತೀನಿ ಎರಡು ದಿವಸ, ನೀನು ಬರ್ಬೇಕಂಗ ನಿಮ್ದಾದ್ಮೇಲೆ ನಮಗೆ. ಹ್ಞೂ ಬರ್ತೀನಿ ಏಳು ಗುಂಡಕ್ಕಯ್ಯ. ಅಯ್ಯ ಅಯ್ಯ, ನಾನೇನು ಬರಲ್ಲ ಅಂತೀನಿ. ನೀನು ನಮಗೆ ಬಂದ್ಮೇಲೆ ನಾನು ನಿಮಗೆ ಬರ್ದಂಗಿರಕ್ಕಾಗುತ್ತೆ? ಹಾ ಬರ್ತೀನಿ, ಹೋಗುಂಡು ವಾಲ್ಡ್ ಜಲ್ದು. ಹ್ಞೂ ಸರಿ ಅಮ್ಮ, ಉಂಡು ವಾಳ್ತಿರ್ತೀನಿ. ಹೋಗ್ಬೇಕಾರೆ ಮಾತಾಡ್ಸು, ಬತ್ತೀನಿ ಹಂಗ ಇಲ್ಲೇ ಕುಂಕೊಂಡಿರ್ತೀನಿ ಹೊರಗೆ. ಹ್ಞೂ ಹೋಗ್ಬೇಕಾರೆ ಇಲ್ಲಾಸಿ ಬಂದೆ ಹೋಗೋದ್ ಹೇಳು, ಕರ್ಕೊಂಡೆ ಹೋಗ್ತೀನಿ, ಇಲ್ಲೇ ಕುಕ್ಕೊಂಡಿರು ಉಂಡು. ರಂಕಯ್ಯ ರಂಕಯ್ಯ, ಆತಾಲೆ ಅಡ್ಗೆ? ಅಡ್ಗೆನೂ ಆತು, ಉಂಡಿದ್ದು ಆತು. ಹಾ ನಿಂದಾಲೆ ಆತೆ ಊಟ? ಆಸಮ್ಮ ಹೊತ್ತು ಮುಂಚೆ ಆಗೈತೆ ನಿಂದು. ಹಾ ನಾನಿನ್ನ ಅಡ್ಗೆ ಮಾಡಿ ಬಂದಮ್ಮ, ಇನ್ನ ಉಂಡಿಲ್ಲ, ಈಗ ಹೋಗಿ ಉಣ್ಬೇಕು. ಹೌದೇನು, ಯಾಕೆ ಬಂದಿದ್ದೆ? ಯಾಕೂ ಇಲ್ಲ, ರಾಗಿ ಕಳೆ ತೆಗಿಯಕ್ ಬತ್ತಿದ್ದೇನೋ ಅಂತ ಹೇಳಿ ಕರಿಯಣ ಅಂತ ಬಂದಮ್ಮ. ಹಾ ಬಾ ಗುಂಡಜ್ಜಿ, ಆ ನಿಂಗಮ್ಮ ಭಾಗ್ಯಮ್ಮ ಎಲ್ಲರೂ ಬರ್ತಾರೆ, ನಾನು ಒಬ್ಳಾಗ್ತೀನಿ, ನೀನು ಸೇರಿದ್ರೆ ನಾಲಾರು ಆಗ್ತೀವಿ, ನಾಲಾರು ಐದ್ ಜನ ಆಗ್ತೀವಿ ಅನ್ಸುತ್ತೆ. ಇವತ್ತು ನಾಳೆಗೆ ಎರಡು ದಿವಸ ಆಗುತ್ತೆ, ಬಾ ಕಳೆ ತೆಗಿಯಕ್ಕೆ. ಅಯ್ಯೋ ಏನೋ ಸ್ವಲ್ಪ ಜಲ್ದ್ ಬರಕ್ಕಿಲ್ವೇನೆ ಲಸ್ಮಕ್ಕ, ಈಗಿನ ಜಯ್ಯಮ್ಮಗೆ ಸೌತೆಕಾಯಿ ಬಿಡ್ಸಕ್ಕೆ ಹೇಳಿ ನಮ್ಮ. ಸೌತೆಕಾಯಿ ಬಿಡ್ಸಕ್ಕೆ? ಏ ಸೌತೆಕಾಯಿ ಬಿಡ್ಸಕ್ಕೆ ಏನ್ ಹೋಗ್ತೀಯ ಬಾತ್ಲಾಗೆ. ಹಾ ನಮಗೇನ್ ಆ ಜಯ್ಯಮ್ಮ ಅದು ಅಲ್ದೇನೆ ಕೂಲಿ ಸರಿಯಾಗಿ ಕೊಡಲ್ಲ ಏನು ಇಲ್ಲ ಅವಳು. ಹಾ ಕೂಲಿ ಬಂದನ್ನ ಸತಾಯಿಸ್ತಾಳೆ, ಕೂಲಿ ಕೊಡೋದೇ ಇಲ್ಲ. ಮಂತಕ್ ಹೋಗಿ ಕೇಳಿರೋನು, ಇವಾಗ ಬಾ ಅವಾಗ ಬಾ, ಇವಾಗಿಲ್ಲ ಸಂಘದಾಗ ಅದ ಕೊಡ್ತೀನಿ, ಆ ಗೃಹಲಕ್ಷ್ಮಿದಾದ ಕೊಡ್ತೀನಿ, ಅದು ಇದು ಅಂತಾನ ಹೇಳ್ತಾಳ ಅವಳು. ಹಾ ಅವಳಿಗೆ ಏನ್ ಹೋಗ್ತೀಯ ಬಾ ಸುಮ್ಮನೆ ನಮಗೇನಿ. ಹ್ಞೂ ಕಣೆ ಲಸ್ಮಕ್ಕ, ನೀನ್ ಹೇಳ್ದಂಗೆ ಹಂಗೆ ಮತ್ತೆ ಅವಳು ಕೂಲಿ ಹೋದ್ರೆ ಜಾಲ್ದ್ ಕೂಲಿನೇ ಕೊಡಲ್ಲ. ಹಾ ಸರಿ ನಿಮ್ಗೆ ಬತ್ತೀನಿ ಅವಳು. ಎಷ್ಟು ಕೂಲಿ ನಿಮ್ದು ಕಳೆ ತೆಗಿಯಕ್ಕೆ? ಏ ನಮ್ದೇನೇನು ಸ್ಪೆಷಲ್ ಏನೇ ರಂಗಕ್ಕಯ್ಯ, ಊರಾಗೆ ಒಬ್ರು ಹೆಂಗ್ ಕೊಟ್ಟೆವ್ರ ನಾವು ಹಂಗ್ ಕೊಡ್ತೀವಿ. ಏ ನಮ್ದೇನೇನು ಬೇರೆನಿ? ಅಲ್ಲ ತಿರ್ಗಾ ಕೂಲಿಗೆ ಬಂದ್ಮೇಲೆ ಅಷ್ಟು ಇಷ್ಟು ಅಂತ ಮಾತಾಡಬಾರ್ದು ಅಂತ ಕೇಳಿ ನಮ್ಮ. ಹಾ ಆ ಮೂರ್ಕಣಪ್ಪರಿಗೆ ಹೋಗಿದ್ದೆ ಕಳೆ ತೆಗಿಯಕ್ಕೆ, ಅವರು ಇನ್ನೂರೈವತ್ತು ಕೊಟ್ಟೇವ್ರಮ್ಮ. ನೀವು ಇನ್ನೂರೈವತ್ತು ಕೊಡ್ತೀನಿ ಅಂತಂದ್ರೆ ಬತ್ತೀನಿ. ಏ ಒಬ್ರು ಕೊಟ್ಟ ಮೇಲೆ ನಂದಿನೇನೈತೆ, ಮೂರ್ಕಣಪ್ಪರು ಇನ್ನೂರೈವತ್ತು ಕೊಟ್ಟಿದ್ರೆ ನಾನು ಅಷ್ಟೇ ಕೊಡ್ತೀನಿ ಹೇಳು. ಹಾ ಬಾ ಸುಮ್ಮನೆ.
ಹ್ಞೂ ಸರಿ ಅಮ್ಮ, ಬತ್ತೀನಿ ಹೋಗು. ನಮ್ಮ ಅಯ್ಯಪ್ಪ ಬತ್ತಿದಂಗೆನೆ ಏಳಿ ವಾಲ್ಟ್ ಬತ್ತೀನಿ, ಹೋಗು ನೀನು. ತಿರ್ಗ ಆಮೇಲೆ ನಾನು ಕರಿಯಕ್ ಬರಲ್ಲ, ಈಗಲೇ ಒತ್ತಾಗೈತೆ, ಜಲ್ದ್ ಬಾ ಹಂಗ. ನೀನೇನು ಬರಬೇಡ, ನಾನೆಲ್ಲ ಬತ್ತೀನಿ. ಹಾ, ನಿಮಗೆ ಬರೋದು, ಅಜ್ಜಯ್ಯಮ್ಮರ್ಗೆ ಹೋಗಲ್ಲ. ಹಾ, ನೋಡಿದ್ರಲ್ಲ ಸ್ನೇಹಿತರೆ, ಹಳ್ಳಿ ಕಡೆಗೆ ಹೆಂಗೆ ಕೂಲಿ ಆಳುಗಳನ್ನ ಕರೀತಾರೆ ಅಂತ ಹೇಳಿ, ಕೂಲಿ ಆಳುಗಳು ಹೆಂಗೆಲ್ಲ ಏನೇನೆಲ್ಲ ಮಾತಾಡ್ತಾರೆ ಅಂತ ಹೇಳಿ. ನಿಮ್ಮೂರ್ ಕಡೆಲೂ ಹಿಂಗೇನಾ? ಈಗೆಲ್ಲ ನಾ ರಾಗಿ ಕಳೆ ತೆಗಿತಾ ಇದಾರೆ ನಮ್ಮೂರ್ ಕಡೆಗೂ. ಹಾ, ನೀರಾವರಿ ಇರೋರು ರಾಗಿನ ಬ- ರಾಗಿ ಸಸಿ ಹಾಕಿದ್ದಾರೆ, ಎಲ್ಲ ಕಳೆ ತೆಗಿತಾ ಇದಾರೆ ನಮ್ಮೂರ್ ಕಡೆಗೆ. ನಮ್ಮೂರ್ ಕಡೆಗೆಲ್ಲ ನಾ ಇವಾಗ ಇನ್ನೂರು ಇನ್ನೂರೈವತ್ತು ಇಷ್ಟು ಎಣ್ಣಾಳುಗಳಿಗೆ ಕೂಲಿ. ನಿಮ್ ಕಡೆ ಎಲ್ಲ ಹೆಂಗೈತೆ ಕೂಲಿ? ಹಾ, ಏನೇನ್ ಬೆಳೆ ಬೆಳಿತೀರಾ ಅಂತ ಹೇಳಿ ಕಮೆಂಟ್ ಮೂಲಕ ನಮ್ಗೆ ತಿಳಿಸ್ರಿ. ಹಂಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಇನ್ನೊಂದು ವಿಷಯ, ಯಾರ್ಗಾನ ಕೆಲಸ ಇಲ್ಲ ಅಂತಂದ್ರೆ ನಮ್ಮ ಹೊಲ್ದಾಗೆ ರಾಗಿ ಕಳೆ ತೆಗಿಯೋ ಕೆಲಸ ಐತಿ, ಬರ್ರಿ. ಇನ್ನೂರೈವತ್ತು ಕೂಲಿ ಕೊಡ್ತೀನಿ. ಮೂರು ವ- ಮಧ್ಯಾಹ್ನ ಟೈಮು ಉಂಬಕ್ಕಿಕ್ತೀವಿ, ಬೈನಾಗ ಮೂರ್ ಗಂಟೆ ಹಂಗೆ ಕಾಪಿನೂ ಕೊಡ್ತೀವಿ. ಹಾ, ಇನ್ನೂರೈವತ್ತು ಕೂಲಿ ತಕೊಂಡು ರಾಗಿ ಕಳೆ ತೆಗ್ದು ಹೋಗ್ ಬರ್ರಿ ನೀವು. ಹಾ, ಸುಮ್ನೆ ಏನ್ ಕುಕ್ಕಂತೀರ ಸೋಮೇರಿ ತರನ? ಕೆಲಸ ಮಾಡಿದ್ರೆ ಯಾವ ಯೋಚನೆ ಇರಲ್ಲ, ಏನು ಇರಲ್ಲ, ನೆಮ್ಮದಿಯಾಗಿ ಮನಿಕೆಬೋದು ರಾತ್ರಿ ಹೊತ್ನಾಗ.